Hi friends, welcome back to our channel. ನಾನು ನಿಮ್ಮ ಮನೆ ಮಗಳು ವೀಣಾರಿ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೇನ್ರಿ. ಬರ್ರಿ, ಇವತ್ತು ಯಾವ ರೆಸಿಪಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಆನ್ ಮಾಡಿಕೊಡ್ರಿ, ನಾ ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ರೀ. ಬರ್ರಿ, ಇವತ್ತು ಒಂದು ಒಳ್ಳೆ ರೆಸಿಪಿ ಮಾಡ್ತಾಯಿದ್ದೀನಿ, ನೋಡೋಣ ಬರ್ರಿ. ಈಗ ನೋಡಿರಿ, ನಾನು ಒಗ್ಗರಣೆ ಹಾಕ್ಕೊಳಕ್ಕೆ ರೆಡಿ ಮಾಡತ್ತೀನಿ ರೀ. ನಾನು ಹೆಸ್ರು ಕಾಳಿಂದು ಡಿಫ್ರೆಂಟಾಗಿ ಮಾಡತ್ತೀನಿ ರೀ. ಯಾಕಂದ್ರೆ ಹೆಸ್ರು ಕಾಳು ನಾನು ಮೊದ್ಲು ಕುದಿಸಿ ಇಟ್ಕೊಂಡ್ಬಿಟ್ಟೀನಿ ರೀ. ವಿಡಿಯೋ ಲೆಂತ್ ಭಾಳ ಆಗುತ್ತಾ ಅಂತ ಕುದಿಸಿ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಈಗ ನೋಡಿರಿ, ನಾನು ಒಗ್ಗರಣೆ ಹಾಕ್ಕೊಳತ್ತೀನಿ. ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸ್ವೆ ಹಾಕ್ಕೊಂಡೇನಿ ರೀ. ಈಗ ಸ್ವಲ್ಪ ಶೇಂಗಾ ಹಾಕ್ಕೊಳ್ತೀನಿ ರೀ ನಾನು. ಯಾಕಂದ್ರೆ ನಮ್ಮ ಕಡೆ ಹೆಚ್ಚಾನೆಚ್ಚು ಶೇಂಗಾ ಬಳಸ್ತಾನೆ, ಜಾಸ್ತಿ ಅಡ್ಗೆ ಮಾಡೋದೇ ಇಲ್ಲ. ನಾನು ಆ ಶೇಂಗಾ ಹಾಕ್ಕೊಂಡು ಇದನ್ನು ಹೆಸ್ರು ಕಾಳು ಮೆತ್ತಗೆ ಕುದಿಸ್ಕೊಂಡು ಮಾಡಾತ್ತೀನಿ ರೀ. ಮಸ್ತ್ ಆಗತ್ತೆ ರೀ ಪಲ್ಯ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ, ಹೆಂಗೆ ಮಾಡಿದೆ ಅಂತ ಗೊತ್ತಾಗುತ್ತೆ. ಭಾಳ ಏನು ಯಾವ ಮಸಾಲೆ ಗಿಸಾಲೆ ಅಂಥವು ಏನೂ ಬೇಕಾಗಿಲ್ಲ. ಜಸ್ಟ್ ಹೆಸ್ರು ಕಾಳು ಕುದಿಸ್ಕೊಂಡು ನಾನು ಯಾವ ಥರ ಮಾಡ್ತೀನಿ ಅಂತ ನೋಡೋಣ. ಈಗ ನೋಡಿರಿ, ಸ್ವಲ್ಪ ಕರಿಬೇವು ಹಾಕ್ಕೊಂಡೀನಿ. ಈಗ ನೋಡಿರಿ, ಮೆಣ್ಸಿನ್ಕಾಯಿನ ನಾನು ಸ್ವಲ್ಪ ಕುಟ್ಟಿ ಹಾಕ್ಕೊಳಕತ್ತೀನಿ ರೀ, ಹಸಿ ಮೆಣ್ಸಿನ್ಕಾಯಿನ. ಯಾಕಂದ್ರೆ ಈ ಥರ ಹಸಿ ಮೆಣ್ಸಿನ್ಕಾಯಿ ಕುಟ್ಟಿ ಹಾಕ್ಕೊಳ್ಳೋದ್ರಿಂದ ನಾಲ್ಗೆ ಎಲ್ಲ ಒಂದೊಂದು ಸಲ ರುಚಿ ಕಳ್ಕೊಂಬಿಟ್ಟಿರ್ತೀವಲ್ಲ ರೀ, ಅಂಥ ಹೊತ್ನ್ಯಾಗ ಈ ಥರ ಪಲ್ಯ ಮಾಡ್ಕೊಂಡು ತಿಂದ್ರೆ ಮಸ್ತ್ ರುಚಿಯಾಗಿರ್ತೈತೆ ರೀ. ಅದಕ್ಕೆ ನೀವು ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ. ಈಗ ನೋಡಿರಿ, ಅದನ್ನು ನಾನು ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡೇನಿ ರೀ. ಯಾಕಂದ್ರೆ ನಾವು ಶೇಂಗಾ, ಕರಿಬೇವು ಎಣ್ಣೆ ಫ್ರೈ ಮಾಡ್ಕೊಂಡ್ಮೇಲೆ ಹಸಿಮೆಣ್ಸಿನ್ಕಾಯಿ ಕುಟ್ಟಿ ಹಾಕ್ಕೊಂಡೇನಿ ರೀ. ಹಂಗೆ ಈಗ ನಾನು ಒಂದು ಉಳ್ಳಾಗಡ್ಡಿ ಕೂಡ ಕುಟ್ಟಿ ಹಾಕ್ಕೊಂಡೇನಿ, ಕಟ್ ಮಾಡಿ ಹಾಕ್ಕೊಂಡೇನಿ ರೀ. ಕರೆಕ್ಟಾಗಿ ಎಣ್ಣೆಗ ಫ್ರೈ ಮಾಡ್ಕೊಳ್ತೀನಿ ರೀ ನಾನು ಅದನ್ನು. ನೋಡಿರಿ, ಈ ಥರ ಎಣ್ಣೆಗ ಫ್ರೈ ಆಗ್ಬೇಕು ರೀ, ಹಸಿ ವಾಸನೆ ಎಲ್ಲ ಹೋಗ್ಬೇಕು, ಆ ಥರ ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಪಲ್ಯ ಮಾತ್ರ ಮಸ್ತ್ ಟೇಸ್ಟ್ ಬರುತ್ತೆ ರೀ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ನಾನು ಮೊನ್ನೆ ಒಂದು ಫಂಕ್ಷನ್ಗೆ ಹೋಗಿದ್ದೆ, ಅಲ್ಲಿ ಮಾಡಿದ್ರು ಈ ಥರ. ನಾನು ಅವ್ರನ್ನ ಕೇಳಿದೆ, ಹೆಂಗೆ ಮಾಡಿದ್ರಿ ಇದನ್ನು, ಎಷ್ಟು ರುಚಿ ಐತಿ ಅಂತ. ಅವ್ರು ಹೇಳಿದ್ರು, ಅದೇ ಥರ ನಾನು ಮಾಡಾತ್ತೀನಿ ರೀ. ಈಗ ನೋಡಿರಿ, ಹೆಸ್ರು ಕಾಳನ್ನ ಈ ಥರ ಸ್ವಲ್ಪ ಮೆತ್ತಗೆ ಕುದಿಸ್ಕೊಂಡೇನಿ ರೀ. ಕುದಿಸ್ಕೊಂಡು ಈಗ ನೋಡಿರಿ, ಅದು ಉಳ್ಳಾಗಡ್ಡಿ ಅದೆಲ್ಲ ಎಲ್ಲ ಹಾಕ್ಕೊಂಡ್ಮೇಲೆ ಹೆಸ್ರು ಕಾಳನ್ನ ನಾನು ಕುದಿಸಿಟ್ಕೊಂಡಿದ್ನಲ್ಲ ರೀ, ಅದನ್ನು ಈ ಥರ ಎಣ್ಣೆಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು ರೀ. ಇದನ್ನು ಕರೆಕ್ಟಾಗಿ ಹೆಸ್ರು ಬೇಳೆ ನಾವು ಹೆಸ್ರು ಕಾಳ್ದು ಏನು ನೀಟಾಗಿ ಕುದಿಸ್ಕೊಂಡಿರ್ತೀವಲ್ಲ ರೀ ಸ್ವಲ್ಪ ಮೆತ್ತಗೆ, ಅದು ಕರೆಕ್ಟಾಗಿ ಫ್ರೈ ಆಗುತ್ತಾನೆ ಏನೂ ಹಾಕ್ಕೋಬಾರ್ದು ರೀ. ಅದು ಸ್ವಲ್ಪ ಹೊತ್ತು ಎಣ್ಣೆಗೆ ಫ್ರೈ ಆಗಬೇಕು. ಈಗ ನೋಡಿರಿ, ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ. ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ನಾನು ಅರ್ಶಿನ ಹಾಕ್ಕೊಳ್ತೀನಿ ರೀ. ಕಲರ್ಗೋಸ್ಕರ ಅರ್ಶಿನ ಇದ್ರೆ ಅಡುಗೆ ಚಂದ ನೋಡಿರಿ. ಹಂಗಾಗಿ ಸ್ವಲ್ಪ ಅರ್ಶಿನ ಕೂಡ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತೀನಿ ರೀ. ನೋಡಿರಿ, ಅಲ್ಲಿ ಮಿಕ್ಸ್ ಮಾಡ್ಕೊಳತ್ತೀನಲ್ಲ ರೀ, ಈ ಥರ ನಾನು ಅದನ್ನು ಮಿಕ್ಸ್ ಮಾಡ್ಕೊಳತ್ತೀನಿ ರೀ.
ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ, ಹೆಂಗೆ ಮಾಡಿದೆ ಏನು ಅಂತ ಗೊತ್ತಾಕೈತ್ರಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ನೋಡಿದ್ರಂದ್ರೆ ಏನೂ ಅರ್ಥ ಆಗೋದಿಲ್ಲ. ಹಾಗಾಗಿ ಸ್ಕಿಪ್ ಮಾಡದೆ ನೋಡಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಈಗ ನೋಡಿರಿ, ಇದನ್ನು ನೀಟಾಗಿ ನಾನು ಈಗ ಕಲಸ್ಕೊಂಡು ಸ್ವಲ್ಪ ನಾನು ಮಸಾಲೆ ಹಾಕ್ಕೋಬೇಕು ರೀ. ಮಸಾಲೆ ಹಾಕೋದು ಮರ್ತಿದ್ದೆ, ಆಮೇಲೆ ಹಾಕಿದ್ದೀನಿ ರೀ. ನೋಡಿರಿ, ಮಸ್ತ್ ರೆಡಿ ಆಗೈತೆ ರೀ. ಹಂಗೆ ನೋಡಿರಿ, ಈಗ ಒಂದು ಎರಡು ಸ್ಪೂನಿಗೆ ಆಗಷ್ಟು ನಾನು ತುಪ್ಪ ಹಾಕ್ಕೋತೀನಿ ರೀ. ಇದ್ರೊಳಗೆ ತುಪ್ಪ ಶೇಂಗಾ ಹಾಕ್ಕೊಂತೀವಿ ನೋಡಿರಿ, ಅದರಿಂದ ಮಸ್ತ್ ರುಚಿಯಾಗಿ ಬರ್ತೈತೆ ರೀ. ತುಪ್ಪನ ನಾವು ನೀರು ಹಾಕೋಕ್ಕಿಂತ ಮುಂಚೆನ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಬೇಕು ರೀ. ನೀರು ಹಾಕಿಂದ ಹಾಕ್ಕೋಬಾರ್ದು ರೀ. ನೀರು ಅದಕ್ಕೆ ನೀರು ಹಾಕೋಕ್ಕಿಂತ ಮೊದ್ಲು ಸ್ವಲ್ಪ ನಾವು ತುಪ್ಪ ಹಾಕ್ಕೊಂಡು ಅದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಈ ಥರ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ತುಪ್ಪ ತುಪ್ಪದಾಗ ಅದು ಬೇಯ್ಬೇಕು ರೀ ಹೆಸ್ರು ಕಾಳು. ಅದು ಅದ್ರೊಳಗೆ ತುಪ್ಪದಾಗ ಸ್ವಲ್ಪ ಹೊತ್ತು ಬೇಯ್ತಂದ್ರೆ ರುಚಿ ಜಾಸ್ತಿ ಆಕೈತೆ ರೀ. ಈಗ ನೋಡಿರಿ, ಸ್ವಲ್ಪ ನೀರು ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ ರೀ. ಇದನ್ನು ರೊಟ್ಟಿ, ಪೂರಿ, ಅನ್ನ ಜೊತೆಗೆ ತಿನ್ಬೋದು ರೀ, ಅಷ್ಟು ರುಚಿಯಾಗಿರ್ತೈತಿ. ನೋಡಿರಿ, ಈಗ ಮ್ಯಾಲೆ ಮುಚ್ಚಿ ಸ್ವಲ್ಪ ಹೊತ್ತು ನಾನು ಕುದಿಯಕ್ಕೆ ಬಿಡ್ತೀನಿ ರೀ. ಅದನ್ನು ನೀರು ಹಾಕ್ಕೊಂಡಿನಲ್ಲ ರೀ, ಹಂಗಾಗಿ ಸ್ವಲ್ಪ ಹೊತ್ತು ನಾನು ಮುಚ್ಚಿಡ್ತೀನಿ. ಒಂದು ಐದು ನಿಮಿಷ ಮುಚ್ಚಿಟ್ರೆ ಸಾಕು ರೀ, ಭಾಳ ಹೊತ್ತೇನು ಬೇಕಾಗಿಲ್ಲ. ಗ್ಯಾಸು ಪೂರ ಸಣ್ಣ ಇಟ್ಕೊಂಡು ಇದನ್ನು ಕುದಿಯೋಕೆ ಬಿಡ್ಬೇಕು ರೀ ಒಂದು ಐದು ನಿಮಿಷ ಅಷ್ಟೇ. ಗ್ಯಾಸ್ ಮಾತ್ರ ಪೂರ್ತಿ ಸಣ್ಣ ಇರ್ಬೇಕು ರೀ. ಇದು ನೋಡಿರಿ ಯಾವ ಥರ ಕುದಿಯತೈತಿ, ಈ ಥರ ಕುದಿಬೇಕು ರೀ. ಇದು ಎಷ್ಟು ಕುದಿತೈತಿ ಅಲ್ರಿ ಅಷ್ಟು ರುಚಿಯಾಗಿರ್ತೈತೆ ರೀ. ನೋಡಿರಿ, ಈಗ ರೆಡಿ ಆಯ್ತು. ಸ್ವಲ್ಪ ನಾನು ಸಕ್ಕರೆ ಹಾಕ್ಕೊಳ್ತೀನಿ ರೀ, ಯಾಕಂದ್ರೆ ಸೌಳಾಗುತ್ತೆ ಪಲ್ಯ. ಹಾಗಾಗಿ ನಾನು ಸ್ವಲ್ಪ ಸಕ್ಕರೆನ ಹಾಕೋದು ಆವಾಗಲೇ ಮರ್ತಿದ್ದೆ, ಅದಕ್ಕೆ ನಾನು ಈಗ ಸಕ್ಕರೆ ಹಾಕಿ ಒಳ್ಳೆ ಮತ್ತೆ ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ ರೀ. ಯಾಕಂದ್ರೆ ತುಪ್ಪ ಅದ್ರೊಳಗೆ ಕುದಿಬೇಕು ರೀ, ಹಂಗಾಗಿ ರುಚಿ ಬರಲಿ ಅಂತ ನಾನು ಮ್ಯಾಲೆ ಮುಚ್ಚಿ ಕಾಸ ಸ್ವಲ್ಪ ಹೊತ್ತು ಅದನ್ನು ಕುದಿಸ್ತೀನಿ ರೀ. ಪ್ಲೀಸ್ ವಿಡಿಯೋಕ್ಕೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ. ನೀವು ಕಮೆಂಟು ಲೈಕು ಮಾಡೋದ್ರಿಂದ ನನಗೆ ವಿಡಿಯೋ ಮಾಡೋಕೆ ಮತ್ತಷ್ಟು ಮೋಟಿವೇಶನ್ ಸಿಕ್ಕಾಗತ್ತೆ ರೀ. ಪ್ರೀ ನಿಮ್ಮ ಪ್ಲೀಸ್ ನಿಮ್ಮೆಲ್ಲರ ಪ್ರೀತಿ ನನಗೆ ಕೊಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಈಗ ನೋಡಿರಿ, ಮತ್ತೆ ತೋರ್ಸಾತ್ತೀನಿ. ಗ್ಯಾಸ್ ಈಗ ನಾನು ಆಫ್ ಮಾಡ್ಕೊಂಡೀನಿ ರೀ. ಮಾಡಿಕೊಂಡು ಕರಿಬೇವು ಇದು ಕೊತ್ತಂಬರಿನ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಕೊತ್ತಂಬರಿ ಕೂಡ ಅದಕ್ಕೆ ಈಗ ನಾನು ಮಿಕ್ಸ್ ಮಾಡ್ಕೊತೀನಿ ರೀ. ಕೊತ್ತಂಬರಿ ಹಾಕಿಂದ ಗ್ಯಾಸು ಬಂದ್ ಮಾಡ್ಬೇಕು ರೀ.
ಈಗ ನೋಡಿರಿ, ನೀಟಾಗಿ ಮಿಕ್ಸ್ ಮಾಡಿಕೊಂಡೆ ನಾನು. ಮಿಕ್ಸ್ ಮಾಡ್ಕೊಂಡು ಅದು ಬಿಸಿ ಬಿಸಿ ಚಪಾತಿ ಜೊತೆಗೆ ತಿಂತಾಯಿದ್ರಂತೂ ಮಸ್ತ್ ರುಚಿ ಆಗತ್ತೆ ರೀ. ಬಿಸಿ ಚಪಾತಿ, ರೊಟ್ಟಿ, ಅನ್ನ ಅದ್ರ ಜೊತೆಗೂ ತಿನ್ಬೋದು, ಅಷ್ಟು ರುಚಿಯಾಗಿರ್ತೈತೆ ರೀ. ಈಗ ನೋಡಿರಿ, ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಮತ್ತೆ ಒಂದು ಸ್ವಲ್ಪ ಹೊತ್ತು ನಾನು ಮುಚ್ಚಿ ಇಟ್ಬಿಡ್ತೀನಿ ರೀ. ಗ್ಯಾಸ್ ಅಂತೂ ಆಫ್ ಮಾಡೀನಿ ರೀ. ಒಂದು ಐದು ನಿಮಿಷ ಮುಚ್ಚಿ ಬಿಟ್ಬಿಡ್ತೀನಿ ರೀ. ಈಗ ನೋಡಿರಿ, ಮಿಚ್ಚಿ ಕಾಸ ಇಟ್ಟೀನಿ ರೀ. ಅದನ್ನು ರೆಡಿ ಆಯಿತು. ಒಂದು ಬೌಲಿಗೆ ಹಾಕಿ ತೋರ್ಸಾತ್ತೀನಿ ನೋಡಿರಿ ಯಾವ ಥರ ಬಂದೈತಿ ಅಂತ. ನೋಡಿರಿ, ಎಷ್ಟು ಮಸ್ತಾಗುತ್ತೆ ರೀ. ಒಂದು ಸಲ ನೀವು ಕೂಡ ಟ್ರೈ ಮಾಡಿರಿ, ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಲೈಕ್, ಕಮೆಂಟು ಪ್ಲೀಸ್ ಕೊಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಹಳ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಇಲ್ಲಿಗೆ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಅಂತ ಹೇಳ್ತೀನಿ ರೀ.